ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ನಿಜ ಶರಣ ಅಂಬಿಗರ ಚೌಡಯ್ಯನ ವಚನಗಳು ಸರ್ವಕಾಲಕ್ಕೂ ಪ್ರಸ್ತುತ. 12ನೇ ಶತಮಾನದ ಬಸವಾದಿ ಶರಣರಲ್ಲಿ ವಿಭಿನ್ನವಾಗಿ ಕಾಣುವ ನಿಜ ಶರಣ ಅಂಬಿಗರ ಚೌಡಯ್ಯನವರು ರಚಿಸಿದ ವಚನಗಳು ಇದ್ದದ್ದನ್ನು ಇದ್ದ ಹಾಗೆ ಹೇಳುವ ನೇರ ನುಡಿಯ ವಚನಗಳಾಗಿದ್ದು ಸರ್ವಕಾಲಕ್ಕೂ ಪ್ರಸ್ತುತ ಎಂದು ತಹಸೀಲ್ದಾರ್ ಅಶೋಕ್ ಶಿಗ್ಗಾವಿ ಅವರು ಹೇಳಿದರು. ಕುಷ್ಟಗಿ ನಗರದ ತಾಲೂಕಾಡಳಿತ ಭವನದಲ್ಲಿ ಮಂಗಳವಾರ ತಾಲೂಕಾಡಳಿತದಿಂದ ಹಮ್ಮಿಕೊಂಡಿದ್ದ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಆಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಶರಣರ ವಚನ ಸಾಹಿತ್ಯ ನೋಡಿದಾಗ ನಿಜಶರಣ ಅಂಬಿಗರ ಚೌಡಯ್ಯನವರ ವಚನಗಳು ವಿಭಿನ್ನವಾಗಿ ಕಾಣುತ್ತವೆ. ಸಮಾಜದಲ್ಲಿ ತಮಗೆ ಸರಿಯಾದದ್ದು ಕಾಣದಿದ್ದರೆ ಮಾಯದೊಳಗೆ ಸಿಲುಕಿರುವ ಸನ್ಯಾಸಿಯಾಗಿರಲಿ, ಸಂಸಾರಿಯಾಗಿರಲಿ, ಯಾರನ್ನೂ ಬಿಡದೆ ತಪ್ಪುಗಳನ್ನು ನೇರವಾಗಿ ಟೀಕಿಸುತ್ತಿದ್ದರು. ಮೇಲು ಕೀಳು ಮೌಢ್ಯ ಕಂದಾಚಾರಗಳನ್ನು ವಿರೋಧಿಸಿ ತುಳಿತಕ್ಕೊಳಗಾದ ಸಣ್ಣ ಸಮುದಾಯಗಳನ್ನು ಸಮ ಸಮಾಜಕ್ಕೆ ಕರೆತರುವ ಕಾರ್ಯವನ್ನು ನಿಜಶರಣ ಅಂಬಿಗರ ಚೌಡಯ್ಯನವರು ಮಾಡಿದರು. ಅವರ ಜೀವನ ತತ್ವಾದರ್ಶ ಪ್ರತಿಯೊಬ್ಬರೂ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದರು.
ಅಂಬಿಗರ ಚೌಡಯ್ಯ ಹೆಂಗಿತ್ತಂದ್ರೆ ಬಸವಣ್ಣವ್ರಿಗೆ ಹೆದರ್ತಿದ್ದಿಲ್ಲ ಅವರು. ಬಸವಣ್ಣವರು ಅಂದ್ರೆ ಬಸವಣ್ಣವರು ಅಷ್ಟು ವಚನ ಸಾಹಿತ್ಯದಲ್ಲಿ, ವಚನದಲ್ಲಿ ಎಲ್ಲದರಲ್ಲಿ ಇದ್ರೂ ಸಹಿತ ಅವ್ರನ್ನೂ ಬಿಡ್ತಿದ್ದಿಲ್ಲ ಇವರು. ಅಂದ್ರೆ ಯಾರನ್ನು ಟೀಕ್ಸಲಕ್ಕೆ ಅಂದ್ರೆ ತನಗ ಸರಿಯಾದದ್ದು ಕಂಡು ಬಿಡ್ಲೇನ ಹೇಳ್ಬಿಡೋರು, ಇದು ನೀ ತಪ್ಪು ಮಾಡ್ತೀನಿ ನೋಡಂತೆ ಅಂತ. ನಿಜ ಅಂಬಿಗರ ಚೌಡಯ್ಯ ಅಂದ್ರೆ ನಿಜ ಅಂತ ಯಾಕೆ ಹೇಳಿದ್ರು, ನಿಜ ಶರಣ ಅಂತ ಯಾಕಂದ್ರಂದ್ರೆ ಬಸವಣ್ಣವ್ರಿಗೆ ಇದಕ್ಕೆ ಅಂದ್ರೆ ಇದ್ದಂಗೆ ಇದ್ದವನಿಗೆ ಹೇಳೋದು.
ಇತ್ತೀಚೆಗೆ ಕುಷ್ಟಗಿ ಘಟಕದ ಅಧ್ಯಕ್ಷ, ಉಪಾಧ್ಯಕ್ಷರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದ್ದರು.
ಆಮೇಲೆ ಸಣ್ಣ ಸಮಾಜ, ತುಳಿತಕ್ಕೊಳಗಾದ ಸಮಾಜವನ್ನ ಸಮಾನ ರೀತಿಯಲ್ಲಿ ತರಲಿಕ್ಕೆ ಪ್ರಯತ್ನ ಮಾಡಿದವರು ಅಂದ್ರೆ ನಿಜ ಶರಣ ಅಂಬಿಗರ ಚೌಡಯ್ಯ.
ತೆರವಾದ ಸ್ಥಾನಗಳಿಗೆ ಆಕಾಂಕ್ಷಿಗಳು ತಮ್ಮ ನೇಮಕಕ್ಕೆ ಒತ್ತಡ ಹೇರಿದ್ದರು. ಈ ಹಿನ್ನೆಲೆಯಲ್ಲಿ ಸಂಘದ ಕಚೇರಿಯಲ್ಲಿ 2 ದಿನಗಳ ಹಿಂದೆ ಸಂಘದ ಪದಾಧಿಕಾರಿಗಳು ಹಾಗೂ ಪ್ರಮುಖ ಸದಸ್ಯರು ಸಭೆ ಸೇರಿ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಗಳಿಗೆ ಕ್ರಮವಾಗಿ ಹಿರಿಯ ಶಿಕ್ಷಕರಾದ ನಿಂಗಪ್ಪ ಗುನ್ನಾಳ್ ಹಾಗೂ ಬೀರಪ್ಪ ಕುರಿ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ಅನುಮೋದನೆಗಾಗಿ ಜಿಲ್ಲಾ ಘಟಕದ ಅಧ್ಯಕ್ಷರಿಗೆ ಕಳುಹಿಸಿಕೊಡಲಾಗಿತ್ತು.
ಅಂದ್ರೆ ಅವತ್ತಿನ ಸಮಾಜದೊಳಗೆ ಏನ್ ನಡೀತಾ ಇತ್ತು, ಯಾವ ರೀತಿ ಅಲ್ಲಿ ಮೇಲು ಕೀಳೆಂಬುದಿತ್ತು, ಅವೆಲ್ಲವುಗಳನ್ನ ತಮ್ಮ ವಚನದಲ್ಲಿ ಅವರು ತೋರಿಸಿದ್ದಾರೆ. ಆಮೇಲೆ ಸನ್ಯಾಸಿಗಳನ್ನು ಬಿಟ್ಟಿಲ್ಲ ಅವರು. ಸನ್ಯಾಸಿಗಳು ಮತ್ತು ಸಂಸಾರಿಗಳು ಎರಡು ಜನರನ್ನ ಹೇಳಿದಾರೆ ಅವರು. ಏನಂತ, ಮಾಯದೊಳಗೆ ನೀವು ಸಿಲ್ಕೊಂಡ್ರಿ ಅಂತ ಹೇಳಿದ್ರು.
ಸಂಘದ ಜಿಲ್ಲಾಧ್ಯಕ್ಷ ಶರಣಬಸನಗೌಡ ಪಾಟೀಲ್ ಅವರು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕುಷ್ಟಗಿ ತಾಲೂಕು ಘಟಕದ 3ನೇ ಅವಧಿಯ ನೂತನ ಅಧ್ಯಕ್ಷ ಸ್ಥಾನಕ್ಕೆ ನಿಂಗಪ್ಪ ಗುನ್ನಾಳ್ ಹಾಗೂ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ವೀರಪ್ಪ ಕುರಿ ಅವರ ನೇಮಕಕ್ಕೆ ಅನುಮೋದನೆ ನೀಡಿ ಕಳುಹಿಸಿಕೊಟ್ಟಿದ್ದಾರೆ ಎನ್ನಲಾಗಿದೆ.
ಬಡತನಕ್ಕೆ ಉಂಬುವ ಚಿಂತೆ, ಉಣ್ಣಲಾದರೆ ಉಂಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ.
ಉಳಿದಂತೆ ಸಂಘದ ಉಳಿದ ಪದಾಧಿಕಾರಿಗಳ ನೇಮಕಕ್ಕೂ ಶೀಘ್ರದಲ್ಲೇ ಸಂಘದ ಸಭೆ ಕರೆದು ಆಯ್ಕೆ ಪ್ರಕ್ರಿಯೆ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಸಂಘದ ಕಚೇರಿ ಮೂಲಗಳಿಂದ ತಿಳಿದು ಬಂದಿದೆ.
ಚಿಂತೆ ಅಂದ್ರು ಚಿಂತೆ ಯಾಕಂದ್ರು, ಚಿಂತೆ ಅನ್ನೋದು ಅವರ ಸತತದೊಳಗ ಅಸುಖ. ಅಸುಖ ಅಂದ್ರೆ ಆ ಚಿಂತೆ ಅನ್ನೋದು ನಾವೇನ್ ಮಾಡ್ತೀವಲ್ಲ, ಸುಖ ಅಲ್ಲದ ಸುಖ ಅಂದ್ರೆ ನಾವು ಮಾಯೆಯೊಳಗೆ ಬಿದ್ದಂಗ, ನಮ್ಮ ಜೀವನ ಮಾಯೆಯೊಳಗೆ ಬಿದ್ದಂಗೆ. ಆದ್ರೆ ಯಾರು ಇದನ್ನ ಅದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕಂತ ಚಿಂತೆಯೊಳಗೆ ಹೋಗ್ಕಾರ ಹೊತ್ತು ಶಿವನ ಚಿಂತೆ ಮಾಡಿ ನಾನು ಇವತ್ತು ಮಾನವನಾಗಿ ಹುಟ್ಟೀನಿ, ಒಳ್ಳೆಯದನ್ನ ಮಾಡ್ಬೇಕಪ್ಪ, ನಾನು ಒಳ್ಳೆಯದನ್ನ ತರಬೇಕು, ಮಾನವನಾಗಿ ನಾನು ಶಿವನ ಚಿಂತೆ ಮಾಡ್ಬೇಕು, ಒಳ್ಳೆಯದನ್ನ ಮಾಡ್ಬೇಕು ಅನ್ನೋದನ್ನ ಅವ್ರು ತೋರಿಸ್ಕೊಟ್ರು. ಸನ್ಯಾಸಿಗಳು ಬಿಟ್ಟಿಲ್ಲ, ಅವರು ಮಾಯದೊಳಗೆ ಸಿಕ್ಕೊಂಡ್ರ ಅಂತ ಹೇಳಿದ್ರು. ಸನ್ಯಾಸಿಗಳ ಬಗ್ಗೆನೂ ಅವರು ಹೇಳಿದ್ದಾರೆ. ಇವೆಲ್ಲವುಗಳನ್ನ ನೋಡಿದಾಗ ಇಂಥ ನಿಜ ಶರಣ ಅಂಬಿಗರ ಚೌಡಯ್ಯ ಇವರು ನಮ್ಮ ಹಾವೇರಿ ಜಿಲ್ಲೆಯೇ ರಾಣೆಬೆನ್ನೂರು ತಾಲೂಕು ಚೌಡದಾನ್ಪುರದವರು. ಅಲ್ಲಿ ಇವ್ರದ್ದು ಬಹಳ ಚೆನ್ನಾಗಿ ನಡೀತಾ ಇದೆ ಕಾರ್ಯಕ್ರಮ. ಪ್ರತಿ ವರ್ಷನೂ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಇಂತಹ ಒಂದು ಜಯಂತಿಗೆ ತಾವೆಲ್ಲರೂ ಸರಿಯಾದ ಟೈಮಿಗೆ ಹಾಜರಾಗಿ ತಾವು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ ನಮ್ಮ ಕುಷ್ಟಗಿಯ ಒಳಗೆ ಈ ಮುಂದಿನ ದಿನಮಾನಕ್ಕೂ ನಾವು ಇನ್ನೊಮ್ಮೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಮಾಡೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸಿ ನಾನು ಮಾತು.
ಶಿಕ್ಷಕ ಮಹೇಶ್ ಹಡಪದ್ ಅವರು ಮಾತನಾಡಿ, ಬಸವಾದಿ ಶರಣರ ಪ್ರಭಾವಕ್ಕೆ ಒಳಗಾದ ನಿಜ ಶರಣ ಅಂಬಿಗರ ಚೌಡಯ್ಯನವರು ದಂಪತಿ ಸಮೇತ ಕಲ್ಯಾಣಕ್ಕೆ ತೆರಳಿದರು. ಅಂದಿನ ಪಾರ್ಲಿಮೆಂಟ್ ಎಂದು ಕರೆಸಿಕೊಂಡಿದ್ದ ಅನುಭವ ಮಂಟಪದಲ್ಲಿ ಸಮಾಜದ ಹಲವಾರು ಸಮಸ್ಯೆಗಳಿಗೆ ಧ್ವನಿಯಾದರು. ತಮ್ಮ ವಚನಗಳಲ್ಲಿ ಸಮಾಜದ ಅಂಕುಡೊಂಕುಗಳನ್ನು ನೇರವಾಗಿ ತಿದ್ದುವ ಕಾರ್ಯ ಮಾಡಿದರು ಎಂದು ನಿಜಶರಣ ಅಂಬಿಗರ ಚೌಡಯ್ಯನವರ ಜೀವನ ಚರಿತ್ರೆ ಕುರಿತು ವಿಶೇಷ ಉಪನ್ಯಾಸ ನೀಡಿದರು. ಬಳಿಕ ಅವರನ್ನು ತಾಲೂಕಾಡಳಿತ ವತಿಯಿಂದ ಸನ್ಮಾನಿಸಲಾಯಿತು.
ಸುಲೋಚನ ಅನ್ನುವಂತಹ ಮಡದಿಯನ್ನ ಅಂದ್ರೆ ಮದುವೆಯನ್ನಾಗಿ ಸಾಂಸಾರಿಕ ಜೀವನವನ್ನ ನಡೆಸ್ತಾ ಇರ್ತಾರೆ. ಯಾವಾಗ ಇವರು ಸಾಂಸಾರಿಕ ಜೀವನವನ್ನ ನಡೆಸ್ತಾ ಹೋಗ್ತಾರೆ, ಇವರು ಶಿವಶರಣರ ಒಂದು ಪ್ರಭಾವಕ್ಕೆ ಒಳಗಾಗಿ ಅಂದಿನ ಹಲವಾರು ಶರಣರಾಗಿರ್ತಕ್ಕಂತಹ ಲೂಳಿ ಚಂದಯ್ಯನಾಗಿರ್ಬೋದು, ಹಡಪದ ಅಪ್ಪಣ್ಣವರಿಗಿರ್ಬೋದು, ಅಲ್ಲಮ ಪ್ರಭುಗಳಾಗಿರ್ಬೋದು, ಅಕ್ಕಮಹಾದೇವಿ ಆಗಿರ್ಬೋದು, ಅನೇಕ ಶರಣರು ಏನಪ್ಪಾ ಅಂತಂದ್ರ ಆ ಅನುಭವ ಮಂಟಪದಲ್ಲಿರ್ತಕ್ಕಂತಹ ಚಿಂತನೆಗಳಿಗೆ ಆ ಶರಣರ ಒಂದು ಪ್ರಭಾವಕ್ಕೆ ಒಳಗಾಗಿ ಆಗಿನ ಕಲ್ಯಾಣಕ್ಕೆ ಏನಾಗ್ತಾರಪ್ಪ ಅಂತಂದ್ರೆ ದಂಪತಿ ಸಮೇತ ಅವ್ರು ಏನಾಗ್ತಾರಪ್ಪ ಅಂತಂದ್ರೆ ಕಲ್ಯಾಣಕ್ಕೆ ಹೋಗ್ತಾರೆ. ಅಂಬಿಗರ ಚೌಡಯ್ಯನವರು ತಮ್ಮ ದಂಪತಿಯ ಸಮೇತ ಕಲ್ಯಾಣಕ್ಕೆ ಹೋಗಿ ಅಲ್ಲಿ ಅಲ್ಲಮ ಪ್ರಭು ಶೂನ್ಯ ಪೀಠದ ಅಧ್ಯಕ್ಷರಾಗಿರ್ತಾರೆ. ಶೂನ್ಯ ಪೀಠದ ಅಧ್ಯಕ್ಷರಾಗಿ ಇವ್ರಿಗೆ ಪ್ರಶ್ನೆಯನ್ನ ಮಾಡ್ತಾರೆ. ನೋಡ್ರಿ, ನಲ್ಲೊಂದು ಅನುಭವ, ಆಗಿನ ಪಾರ್ಲಿಮೆಂಟ್ ಅಂತ ಕರಿತೀವಿ ನಾವು, ಆಗಿನ ಒಂದು ಪಾರ್ಲಿಮೆಂಟ್ ಆಗಿರ್ತಕ್ಕಂಥ ಅನುಭವ ಮಂಟಪದಲ್ಲಿ ಹಲವಾರು ಸಮಾಜದ ಚಿಂತನೆಗಳನ್ನ, ಸಮಾಜದಲ್ಲಿರ್ತಕ್ಕಂತಹ ಕೆಳ ತುಳಿತಕ್ಕೆ ಒಳಗಾಗಿರ್ತಕ್ಕಂಥವರನ್ನ ತುಳಿತಕ್ಕೆ ಒಳಗಿರ್ತಕ್ಕಂಥ ಹಲವಾರು ಜನರನ್ನ ಎಬ್ಬಿಸುವಂತ ಕೆಲಸವನ್ನ ಅಂದಿನ ಶಿವಶರಣರು ತಮ್ಮ ಅನುಭವ ಮಂಟಪದಲ್ಲಿ ಚರ್ಚೆಯನ್ನ ಮಾಡ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಹೋಗಿರ್ತಕ್ಕಂಥ ಶಿವಶರಣರಾಗಿರ್ತಕ್ಕಂಥ ನಿಜಶರಣ ಅಂಬಿಗರ ಚೌಡಯ್ಯನವರು ಹೋದಾಗ ಅವ್ರು ಹೇಳ್ತಾರೆ.
ಕಾರ್ಯಕ್ರಮಕ್ಕೂ ಮುನ್ನ ನಿಜ ಶರಣ ಅಂಬಿಗರ ಚೌಡಯ್ಯನವರ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸುವ ಮೂಲಕ ಪುಷ್ಪ ಸಮರ್ಪಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಅಂಬಿಗರ ಸಮುದಾಯದ ಮುಖಂಡರಾದ ಶಂಕರಪ್ಪ ಗಂಗಾಮತ, ಅಮರೇಶ್ ಮಡ್ಡೇರ್, ತಿಪ್ಪಣ್ಣ ಮಡ್ಡೇರ್, ಸಿಡಿಪಿಒ ಅಧಿಕಾರಿ ಯಲ್ಲಮ್ಮ ಹಂಡಿ, ತಾಲೂಕು ದೈಹಿಕ ಪರಿವೀಕ್ಷಕ ಸರಸ್ವತಿ ಎಂ ಸೇರಿದಂತೆ ಕಂದಾಯ ಇಲಾಖೆ, ಪುರಸಭೆ ಸೇರಿದಂತೆ ವಿವಿಧ ಇಲಾಖೆ ಸಿಬ್ಬಂದಿ ಹಾಗೂ ಅಂಬಿಗರ ಸಮುದಾಯದ ಬಾಂಧವರು ಉಪಸ್ಥಿತರಿದ್ದರು.